ನಮಸ್ಕಾರ ವೀಕ್ಷಕರೇ, ನಾನು ಡಾಕ್ಟರ್ Vishwas Yadawad, ನಾನೊಬ್ಬ ಸೈಕ್ಯಾಟ್ರಿಸ್ಟ್. ಸೊ ಇವತ್ತು ಜೂನ್ ಇಪ್ಪತ್ತಾರು ವಿಶ್ವ ಮಾದಕ ವಸ್ತುಗಳ ಅರಿವು ದಿನ. ಸೊ ಇವತ್ತು ನಾವು ಕೆಲವೊಂದಿಷ್ಟು ಮಾದಕ ವಸ್ತುಗಳ ಬಗ್ಗೆ ತಿಳಿದುಕೊಳ್ಳೋಣ, ಅದರ ಪರಿಣಾಮಗಳು ಮತ್ತು ಅದರ ಒಂದು ಟ್ರೀಟ್ಮೆಂಟ್ ಬಗ್ಗೆ, ಚಿಕಿತ್ಸೆಯ ಬಗ್ಗೆ ತಿಳಿದುಕೊಳ್ಳೋಣ. ಸೊ ಹಿಂದೆ ಎಲ್ಲ ಏನಾಗ್ತಿತ್ತು ಅಂದರೆ, ಈ ಆಲ್ಕೋಹಾಲ್ ಮದ್ಯ ವ್ಯಸನ ಮಾಡೋದಾಯಿತು ಅಥವಾ ತಂಬಾಕು ವ್ಯಸನ, ಸ್ಮೋಕಿಂಗ್, ಇಂಥ ಒಂದು ಕೆಲ ಕೇಸಸ್ ಜಾಸ್ತಿ ನಾವು ನೋಡ್ತಾ ಇದ್ವಿ. ಅದು ಅದನ್ನು ಬಿಟ್ಟರೆ ಅಬ್ಬಬ್ಬ ಅಂತಂದರೆ ಈ ಗಾಂಜಾ ಸೇವನೆಯನ್ನು ಅದರನ್ನು ಅದನ್ನೆಲ್ಲ ನೋಡ್ತಾ ಇದ್ವಿ. ಕ್ರಮೇಣವಾಗಿ ಕೆಲವೊಂದಿಷ್ಟು ಓಪಿಯಾಯ್ಡ್ ಡ್ರಗ್ಸ್ ಅಂತಂದರೆ ಕೆಲವೊಂದಿಷ್ಟು ಮಾತ್ರೆಗಳಿಗೆ ಅವರು ಒಗ್ಗಿಕೊಂಡಿರ್ಬೋದು ಅಥವಾ ಬೇರೆ ರೀತಿ ಇಂಜೆಕ್ಷನ್, ಓಪಿಯಾಯ್ಡ್ ಇಂಜೆಕ್ಷನ್ಸ್ ಅದನ್ನು ಒಂದು ಸ್ವಲ್ಪ ನೋಡ್ತಾ ಇದ್ವಿ. ಸೊ ಈ ರೀತಿ ಎಮ್ ಡಿ ಎಮ್ ಎ ಆಯಿತು ಅಥವಾ ಎಕ್ಸ್ಟಸಿ ಆಯಿತು, ಬೇರೆ ರೀತಿಯ ಅಂತ ಎಲ್ ಎಸ್ ಡಿ, ಈ ರೀತಿಯ ಒಂದು ಕೆಲವೊಂದಿಷ್ಟು ಮಾದಕ ದ್ರವ್ಯಗಳು ಯೂಶ್ವಲಿ ನಾವು ಈ ಮೆಟ್ರೋ ಸಿಟೀಸ್ ಅಂದರೆ ಬೆಂಗಳೂರು ಅಂತದ್ದು ಅಥವಾ ಮುಂಬೈ, ದಿಲ್ಲಿ ಇಲ್ಲಿ ಜಾಸ್ತಿ ನೋಡ್ತಾ ಇದ್ವಿ. ಆದರೆ ಇತ್ತೀಚೆಗೆ ಕೆಲವು ವರ್ಷಗಳಿಂದ ಈ ಬೆಳಗಾವ್ ಅಂತ ಊರುಗಳಲ್ಲೂ ಕೂಡ ಈ ರೀತಿ ಮಾದಕ ವಸ್ತುಗಳನ್ನ ನೋಡ್ತಾ ಇದ್ದೀವಿ. ಸೊ ಈ ಮಾದಕ ವಸ್ತುಗಳನ್ನು ನೀವು ಕೆಟಗರೈಸ್ ಮಾಡಿದರೆ ಕೆಲವೊಂದಿಷ್ಟು ಲೈಕ್ ಇಲ್ಲಿಗಲ್ ಆಗಿರ್ಬೋದು, ಕೆಲವೊಂದಿಷ್ಟು ಲೀಗಲ್ ಆಗಿ. ಲೀಗಲ್ ಆಗಿ ಎಲ್ಲರಿಗೂ ಗೊತ್ತಿರೋ ಹಾಗೆ ಈ ಏನಂತಾರೆ ಆಲ್ಕೋಹಾಲ್ ಇರ್ಬೋದು ಮತ್ತು ಸ್ಮೋಕಿಂಗ್, ಟೊಬ್ಯಾಕೊ ಇರ್ಬೋದು, ಇದು ಲೀಗಲ್ಲು, ಎಲ್ಲರೂ ಪರ್ಚೇಸ್ ಮಾಡ್ಬೋದು. ಅದ್ರ ಮೇಲೆ ಬರೆದಿರುತ್ತಾರೆ ಅದು ಆರೋಗ್ಯಕ್ಕೆ ಹಾನಿಕಾರಕ ಅಂತ, ಬಟ್ ಯಾರು ಅದನ್ನು ಗಮನಿಸೋದಿಲ್ಲ, ಅದನ್ನು ಸೇವನೆ ಮಾಡ್ತಾರೆ. ಅದು ಇಲ್ಲಿಗಲ್ ಡ್ರಗ್ಸ್ ಯಾವುದು ಅಂತಂದರೆ ಈ ಕೆನಬೀಸ್ ಅಂದರೆ ಗಾಂಜಾ ಇರ್ಬೋದು, ಮರಿವಾನ, ಕೆಲವೊಂದಿಷ್ಟು ಈ ಹೆರಾಯಿನು, ಮೆಥಾಂಫಿಟಮಿನ್ಸ್ ಇರ್ಬೋದು, ಆಮೇಲೆ ಈ ಎಲ್ ಎಸ್ ಡಿ ಆ್ಯಂಡ್ ಈ ರೀತಿಯ ಕೆಲವೊಂದಿಷ್ಟು ಮಾದಕ ದ್ರವ್ಯಗಳು ಎಂತಾರೆ illegal, including magic mushroom, psilocybin and everything. ಕೆಲವೊಂದು ಸರ್ತಿ ಏನಾಗುತ್ತೆ ಅಂತಂದರೆ ಕೆಲವೊಂದಿಷ್ಟು ಮಾತ್ರೆಗಳು ಅಥವಾ ಔಷಧಿಗಳು ಅದನ್ನು ನಾವು ಯೂಸ್ ಮಾಡ್ತೀವಿ ಟ್ರೀಟ್ಮೆಂಟ್ಗಾಗಿ, ಲೈಕ್ ಈ ಪೆಂಟಾಜೋಸಿನ್ ಅಂತ ಇರ್ಬೋದು, ಅಥವಾ ಮೊದಲು ಈ ಕೋಡಿನ್ ರಿಲೇಟೆಡ್ ಅಂದರೆ ಕೋಡಿನ್ ಇರುವಂಥ ಕಾಫ್ ಸಿರಪ್ ಬರ್ತಿತ್ತು, ಅದಾಯಿತು. ಪ್ಲಾಸ್ಮಾ ಪ್ರಾಕ್ಸಿಮನ್ ಅಂತ ಬರ್ತಿತ್ತು. ಆಮೇಲೆ ಈಗ ಕೀಟಮಿನ್ ಅಂತ ಒಂದು ನಾವು ಅನಸ್ಥೆಟಿಕ್ ಯೂಸ್ ಮಾಡ್ತೀವಿ. ಇದನ್ನು ಭಾಳಷ್ಟು ಸಾರಿ ಅದನ್ನು ಅಬ್ಯೂಸ್ ಮಾಡ್ಬೋದು, ಅದಕ್ಕೆ ಡಿಪೆಂಡೆಂಟು ಆಗಬಹುದು, ಅದರಿಂದ ತೊಂದರೆಗಳು ಇದ್ದಾವೆ. ಸೊ ನೀವು ಈ ಮಾದಕ ವಸ್ತುಗಳನ್ನ ಕೆಟಗರೈಸ್ ಮಾಡ್ತಾ ಹೋದರೆ ಕೆಲವೊಂದಿಷ್ಟು ಸಿ ಎನ್ ಎಸ್ ಡಿಪ್ರೆಸ್ ಅಂದರೆ ನಮ್ಮ ಸೆಂಟ್ರಲ್ ನರ್ವಸ್ ಸಿಸ್ಟಮ್ ಅಥವಾ ಮೆದುಳನ್ನು ದಬ್ಬುವ ಮತ್ತು ಅದನ್ನು ಅದರ ಇದನ್ನ ಎಂತಾರೆ ಆಕ್ಟಿವಿಟಿ ಕಡಿಮೆ ಮಾಡುವಂಥ ಕೆಲವೊಂದಿಷ್ಟು ಮಾತ್ರೆಗಳು ಅಂತಂದರೆ ಆಲ್ಕೋಹಾಲ್ ಇರ್ಬೋದು, ಅದು ಅಲ್ಲದೆ ಈ ಕೆಲವೊಂದಿಷ್ಟು ನಿದ್ದೆ ಮಾತ್ರೆಗಳು, ಇವೆಲ್ಲ ಏನು ಅದು ಮತ್ತೆ ಓಪಿಯಾಯ್ಡ್, ಹೆರಾಯಿನ್ ಆ್ಯಂಡ್ ಆಲ್, ಅದನ್ನು ನಮ್ಮ ಸಿ ಎನ್ ಎಸ್ ಅನ್ನು ಕಮ್ಮಿ ಇದನ್ನು ಕಡಿಮೆ ಮಾಡುತ್ತೆ. ಸೊ ನಾನು ಮೊದಲೇ ಹೇಳ್ದಂಗೆ ಮದ್ಯಪಾನ ಮಾಡೋದ್ರಿಂದ ಏನೇನು ತೊಂದರೆ ಆಗುತ್ತೆ ಅಂತ ಎಲ್ಲರಿಗೂ ಮೊದಲೇ ಗೊತ್ತಿದೆ. ಅದು ಲಿವರ್ ಪ್ರಾಬ್ಲಮ್ ಇರ್ಬೋದು ಅಥವಾ ಯಾವುದೇ ರೀತಿ ಕ್ಯಾನ್ಸರ್ ಇರ್ಬೋದು, ಹಾರ್ಟ್ ಅಟ್ಯಾಕ್, ಸ್ಟ್ರೋಕ್, ಮತ್ತು ಯಾವುದೇ ರೀತಿ ಅಂದರೆ ಈ ಸ್ಮೋಕಿಂಗು ಮತ್ತು ಆಲ್ಕೋಹಾಲ್ ಸೇವನೆಯಿಂದ ನಮ್ಮ ದೇಹದ ಯಾವುದೇ ಅಂಗಗಳಲ್ಲಿ ಅದು ಯಾವುದೇ ರೀತಿಯಾದಂಥ ಅಡ್ಡ ಪರಿಣಾಮ ಅಥವಾ ಮಾರಕವಾಗಿ ಕಾರಣವಾಗಬಹುದು. ಆದರೆ ಈ ಕೆನಬೀಸ್ ಅಥವಾ ಗಾಂಜಾ ಸೇವನೆ ಬಹಳಷ್ಟು ಜನ ಅದನ್ನ ಜಸ್ಟಿಫೈ ಮಾಡ್ತಾರೆ, ಅದು ನಮ್ಮ ಕಲ್ಚರಲ್ಲಿದೆ, ಅದು ನಮ್ಮ ಎಂತಾರೆ ವೇದಗಳಲ್ಲಿ ಅಥವಾ ಎಂತಾರೆ ಅಥರ್ವ ವೇದದಲ್ಲಿತ್ತು, ಅದೊಂದು ಆಯುರ್ವೇದಿಕ್ ಮೂಲಿಕೆ, ಅದು ಅಂತಾರೆ spiritually related and all. So ಆ ಆ ವಾದದಲ್ಲಿ ಯಾವುದೇ ರೀತಿಯ ಹುರುಳಿಲ್ಲ. ಯಾಕಂತಂದರೆ ಈ ಗಾಂಜಾ ಸೇವನೆಯಿಂದ ಆ ಮನುಷ್ಯನ ಜಜ್ಮೆಂಟ್ ಇಂಪೇರ್ ಆಗಬಹುದು. ಆಮೇಲೆ ಎಷ್ಟೋ ಸರ್ತಿ ಸೈಕೋಸಿಸ್, ಸ್ಕಿಜೋಫ್ರೆನಿಯಾ ಆಕ್ಟಿವೇಟ್ ಆಗ್ಬೋದು. ಅಂದರೆ ಮೊದಲೇ ಫ್ಯಾಮಿಲಿಯಲ್ಲಿ ಯಾರಿಗಾದ್ರೂ ಸೈಕೋಸಿಸ್, ಸ್ಕಿಜೋಫ್ರೆನಿಯಾ ಆಗಿದ್ದರೆ, ಅವರು ಜೆನೆಟಿಕಲ್ಲಿ ಅಥವಾ ಯಾವುದೇ ರೀತಿ ಸೈಕಲಾಜಿಕಲಿ ವಲ್ನರಬಲ್ ಇದ್ದರೆ ಅವರಲ್ಲಿ ಎಂತಾರೆ ಈ ಸೈಕೋಸಿಸ್ ಅಥವಾ ಈ ಭ್ರಾಂತಿ, ಭ್ರಮೆ ಬರುವ ಚಾನ್ಸಸ್ ಜಾಸ್ತಿ ಇರುತ್ತೆ. ಮತ್ತು ಈ ಎಂತಾರೆ ಇದನ್ನು ಗೇಟ್ವೇ ಡ್ರಗ್ ಅಂತ ಕರಿತೀವಿ ಗಾಂಜಾವನ್ನು. ಈ ಗಾಂಜಾ ಸೇವನೆ ನೀವು ಸ್ಟಾರ್ಟ್ ಮಾಡಿದ್ರೆ ಅದರಿಂದ ನೀವು ಬೇರೆ ಬೇರೆ ರೀತಿಯ ಮಾದಕ ಪದಾರ್ಥಗಳಿಗೆ ವ್ಯಸನ ಆಗಬಹುದು. ಗಾಂಜಾ ಸೇವನೆ ಇನ್ನೊಂದು ಪ್ರಾಬ್ಲಮ್ ಏನು ಅಂತಂದ್ರೆ ಅವನಿಂದ ಇಂಪೇರ್ಡ್ ಜಜ್ಮೆಂಟ್ ಆಗ್ಬೋದು, ಸೆಕ್ಷುವಲ್ ವೈಲೆನ್ಸ್ ಆಗ್ಬೋದು, ರೇಪ್ ಆಗ್ಬೋದು, ಅಗ್ರೆಸಿವ್ ವೈಲೆನ್ಸಸ್ ಆಗ್ಬೋದು, ಅಥವಾ ಸುಮ್ಮನೆ ಅಂತ ಗಾಡಿ ಓಡಿಸೋವಾಗ ಅಂತ ವಾಹನ ಚಲಾಯಿಸ್ ಚಲಿಸುವಾಗ ಆಕ್ಸಿಡೆಂಟ್ಸ್ ಆಗ್ಬೋದು, ತುಂಬಾ ರೀತಿಯ ಪ್ರಾಬ್ಲಮ್ ಆಗ್ಬೋದು. ನಾನು ಹಿಂದೆನೂ ಒಂದು ವಿಡಿಯೋದಲ್ಲಿ ಹೇಳಿದ್ದೆ. ಸೊ ಒಂದು ಇಪ್ಪತ್ತು ವರ್ಷದ ಒಂದು ಸ್ಟೂಡೆಂಟ್ ಹುಡುಗ ಈ ಗಾಂಜಾ ಸೇವನೆಯಿಂದ ಈ ಎಂತಾರೆ ಗಾಡಿ ಓಡಿಸುವಾಗ ಆಕ್ಸಿಡೆಂಟ್ ಆಗಿ ಯಾವ ರೀತಿ ಆಯಿತು ಅಂತಂದ್ರೆ ಈ ಒಂದು ಹೆಡ್ ಟ್ರಾಮಾ ಆಗಿ almost is in a vegetative state, ಅವ್ನು ಏನಂತಾರೆ ಒಂಥರ ಕೋಮಾದಲ್ಲಿದ್ದ. ಸೊ ಆಮೇಲೆ ಏನಾಯಿತು ಅಂತ ಗೊತ್ತಿಲ್ಲ. ಸೊ ಈ ರೀತಿ ಎಲ್ಲ ತೊಂದರೆಗಳು ಆಗ್ಬೋದು. ಸೊ ಇದನ್ನು ಬಿಟ್ಟರೆ ಇನ್ನೊಂದು ಏನಂತಂದ್ರೆ ಈ ಈ ಆಂಫಿಟಮಿನ್ಸ್ ಅಂತ ಈಗ ತುಂಬಾನೇ ಜನ ಯೂಸ್ ಮಾಡ್ತಾ ಇದ್ದಾರೆ. ಈ ಆಂಫಿಟಮಿನ್ಸ್ ಇಂದ ಏನಾಗುತ್ತೆ ಅಂದ್ರೆ ಇವು ಸ್ಟಿಮ್ಯುಲೆಂಟ್ಸ್. ಈ ಸ್ಟಿಮ್ಯುಲೆಂಟ್ಸ್ ಇರೋದ್ರಿಂದ ನಿಮ್ಗೆ ಒಂಥರ ಅದು ಹೈ ಬರುತ್ತೆ, ಒಂಥರ ಅಡ್ರಿನಲಿನ್ ರಶ್ ಇರುತ್ತೆ, ಸೊ ರಿಸ್ಕ್ ಟೇಕಿಂಗ್ ಬಿಹೇವಿಯರ್ ಇರುತ್ತೆ, ಸೊ ಒಂಥರ ಧೈರ್ಯ ಜಾಸ್ತಿ ಇರುತ್ತೆ. ಸೊ ಹೀಗಾಗಿ ಇಂಥ ಧೈರ್ಯ ಬಂದಾಗ ಸೊ ಬಹಳಷ್ಟು ಜನ ಒಂದು ಹೈ ರಿಸ್ಕ್ ಬಿಹೇವಿಯರ್ ಎಲ್ಲ ಮಾಡ್ತಾರೆ. ಗಾಡಿ ಓಡಿಸೋದು ಇರ್ಬೋದು ಅಥವಾ ಬೇರೆ ರೀತಿಯ ಹೈ ರಿಸ್ಕ್ ಸೆಕ್ಷುವಲ್ ಬಿಹೇವಿಯರ್, ಅಂದರೆ without any protection multiple partner ಜೊತೆ ಸೆಕ್ಸ್ ಮಾಡೋದು, ಈ ಹೈಫನ್ ಅಂತಲೂ ತುಂಬ ಕಾಮನ್. ಇದರಿಂದಾಗಿ ಆ ಜಜ್ಮೆಂಟ್ ಇಂಪೇರ್ ಆಗೋದ್ರಿಂದ ಎಚ್ ಐ ವಿ, ಏಡ್ಸ್ ತುಂಬ ಕಾಮನ್ ಆಗಿ ನಾವು ಯುವಕರಲ್ಲಿ ಕಾಣ್ಬೋದು. ಸೊ ಇದು ಅಲ್ಲದೆ ಈ ಆಂಫಿಟಮಿನ್ಸ್ ಅಂತ ಸ್ಟಿಮ್ಯುಲೆಂಟ್ಸ್ ಯೂಸ್ ಮಾಡೋದ್ರಿಂದನೂ ಸೊ ಈ ಸ್ಕಿಜೋಫ್ರಿನಿಯಾ, ಸೈಕೋಸಿಸ್ ಕಾಯಿಲೆ ಆಗುವ ಚಾನ್ಸಸ್ ಇರುತ್ತೆ. ಸೊ ಅದೇ ರೀತಿ ಈ ನಾನಾ ರೀತಿಯ ಮಾದಕ ದ್ರವ್ಯಗಳು, ಸೈಲೋಸಿಬಿನ್ ಮ್ಯಾಜಿಕ್ ಮಶ್ರೂಮ್ ಅಂತ ಏನೇ ನಮ್ಮ ಈ ಕೊಡೈಕನಾಲ್ ಇಲ್ಲೆಲ್ಲ ನೀಲಗಿರೀಸ್ ಅಲ್ಲೆಲ್ಲ ಸಿಗುತ್ತೆ. ಸೊ ಅದರಿಂದನೂ ಈ ಭ್ರಮೆ, ಭ್ರಾಂತಿ ಅಥವಾ ಏನೋ ಕೇಳಿಸೋದು, ಏನೋ ಕಾಣಿಸೋದು ಇದೆಲ್ಲ ಆಗ್ಬೋದು. ಎಲ್ ಎಸ್ ಡಿ ಇಂದನೂ ಇದೇ ರೀತಿ ಆಗ್ಬೋದು. ಸೊ ನನ್ನ ಈ ಉದ್ದೇಶ ಏನು ಅಂತಂದ್ರೆ ಈ ಮಾದಕ ದ್ರವ್ಯಗಳು ನಿಮಗೆ ಬಹಳ ಅಟ್ರಾಕ್ಟಿವ್ ಆಗಿ ಕಾಣಿಸ್ಬೋದು, ಅದನ್ನು ಯೂಸ್ ಮಾಡಬೇಕು ಅಂತ ಅನಿಸ್ಬೋದು. ಒಂದು ಎಂಥ ರೀತಿಯಿಂದ ನಿಮಗೆ ಆರೋಗ್ಯದಲ್ಲಿ ಹಾನಿಕಾರಕ ಇದೆ, ಸೊ ಅದರಿಂದ ನಿಮ್ಮ ಆರೋಗ್ಯ ಹಾಳಾಗ್ಬೋದು. ಎರಡನೇದು, ಇವು ಇಲ್ಲೀಗಲ್. ಸೊ ನೀವು ನಿಮ್ಮ ಹತ್ರ ಏನಾದರೂ ಇದು ಪೊಸೆಷನ್ ಇದೆ, ನಿಮ್ಮ ಹತ್ರ ಮಾದಕ ದ್ರವ್ಯ ಇದೆ ಅಂತ ಈ ಈ ಪೊಲೀಸರಿಗೆ ಅಥವಾ ಎಂತಾರೆ ಲೀಗಲ್ ಸಿಸ್ಟಮ್ಗೆ ಗೊತ್ತಾಯಿತು ಅಂತಂದರೆ ನೀವು ತುಂಬಾ ತೊಂದರೆಯಲ್ಲಿ ಹೋಗ್ತೀರಿ, ನಿಮ್ಮ ಫ್ಯೂಚರ್ ಹಾಳಾಗುತ್ತೆ. ಸೊ ಇದನ್ನು ನಿಮ್ಮ ನೀವು ಗಮನದಲ್ಲಿಟ್ಕೊಂಡು ಒಳ್ಳೆಯ ನಿರ್ಧಾರ ತೆಗೆದುಕೊಳ್ಳಬೇಕಾಗಿ ನಾನು ಕೇಳ್ಕೊತೀನಿ. ಮಾದಕ ದ್ರ ಎಂತಾರೆ ದ್ರವ್ಯ ಇರ್ಬೋದು ಅಥವಾ ಮದ್ಯವ್ಯಸನ ಅಥವಾ ಈ ಸ್ಮೋಕಿಂಗ್, ಯಾವುದೇ ರೀತಿಯೊಂದು ತೊಂದರೆಯಿಂದ ನೀವು ಬಳಲುತ್ತಾ ಇದ್ದರೆ ಖಂಡಿತವಾಗಿಯೂ ಅದಕ್ಕೆ ಟ್ರೀಟ್ಮೆಂಟ್ ಇದೆ, ಚಿಕಿತ್ಸೆ ಇದೆ. ನೀವು ನಿಮ್ಮ ಸೈಕ್ಯಾಟ್ರಿಸ್ಟ್ ಹತ್ರ ಹೋಗ್ಬೋದು. ನೀವು ಅದನ್ನು ಎಂತಾರೆ ಮ್ಯಾನೇಜ್ಮೆಂಟ್ ಅಂತ ಕ ಇನಿಷಿಯಲಿ ವಿಡ್ರಾಲ್ ತುಂಬಾ ಎಂತಾರೆ ಪೇನ್ಫುಲ್ ಆಗಿರುತ್ತೆ. ಆ ವಿಡ್ರಾಲ್ ಮ್ಯಾನೇಜ್ಮೆಂಟ್ ಮಾಡಿಕೊಂಡು ಆಮೇಲೆ ಕೌನ್ಸ್ಲಿಂಗ್ ಎಲ್ಲ ತೆಗೆದುಕೊಂಡು ಅದನ್ನು ನೀವು ಖಂಡಿತವಾಗಿ ಬಿಡ್ಬೋದು. ಸೊ ಭಾಳ ಜನ ನಮ್ಮಲ್ಲಿ ಬರೋ ಫುಲ್ಲಾಗಿ ಈ ಮಾದಕ ದ್ರವ್ಯವನ್ನು ಬಿಟ್ಟಿದ್ದಾರೆ. ಅವರು ತಮ್ಮ ದೈನಂದಿನ ಜೀವನದಲ್ಲ ಮತ್ತು ತಮ್ಮ ಕೆಲಸದಲ್ಲೆಲ್ಲ ತೊಡಗಿಕೊಂಡಿದ್ದಾರೆ. ಸೊ ಅದು ನಿಮ್ಮ ಕಡೆಯಿಂದನೂ ಸಾಧ್ಯ ಇದೆ. ಖಂಡಿತವಾಗಿಯೂ ನೀವು ಸಹಾಯ ಕೇಳಿ ಮತ್ತು ಈ ಮಾದಕ ದ್ರವ್ಯದಿಂದ ದೂರವಿರಿ. Thank you.